ನಮಸ್ಕಾರ ಆತ್ಮೀಯರೇ, news diary ಗೆ ಸ್ವಾಗತ.
ಹೋದ ಸಾರಿಯ ದುಡ್ಡು ಯಾರು ನಿನ್ನಪ್ಪ ಕೊಡ್ತಾನ?
ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಿಡುಗಡೆಯಾದ ವಿಕ್ರಾಂತ್ ರೋಣ ಸಿನಿಮಾದ ಈ ಡೈಲಾಗನ್ನ ಸಿನಿಮಾ ನೋಡಿದ ಎಲ್ರಿಗೂ ಗೊತ್ತೇ ಇರುತ್ತೆ. ಸುದೀಪ್ ಅಭಿನಯದ ಈ ಸಿನಿಮಾ ಬ್ಲಾಕ್ ಬಸ್ಟರ್ ಪಟ್ಟಿಯಲ್ಲೂ ಸೇರಿತ್ತು. ಅದರಲ್ಲಿನ ಮದವೇರಿಸೋ ಮದನಾರಿಯ ನೋಡಿ ಮಿಡಿದವರೆಷ್ಟೋ ಮಡಿದವರೆಷ್ಟೋ ಅನ್ನೋ ಈ ಡೈಲಾಗ್ ಸಖತ್ ಫೇಮಸ್ ಆಗಿತ್ತು. ಈಗಲೂ ಹಲವರು ಈ ಡೈಲಾಗ್ ಹೇಳೋರಿದ್ದಾರೆ. ಸುದೀಪ್ ಎದುರು ಹೀರೋಯಿನ್ ಆಗಿ ಕಾಣಿಸಿಕೊಂಡಿದ್ದ ಬಾಲಿವುಡ್ ನಟಿ ಜಾಕ್ವೆಲಿನ್ ಫರ್ನಾಂಡಿಸ್ ಈ ಡೈಲಾಗ್ ಹೇಳಿದ್ರು. ಆದರೆ ಅಸಲಿಗೆ ಈ ಡೈಲಾಗ್ ಹೇಳಿದವರು dubbing artist Ashika Sharma. Radhakrishna serial ಸೇರಿದಂತೆ ಹಲವಾರು ಸೀರಿಯಲ್ಗಳು ಹಾಗೂ ಸಿನಿಮಾಗಳಲ್ಲಿ ಕನ್ನಡ ಬಾರದ ನಾಯಕಿಯರಿಗೆ ಧ್ವನಿ ನೀಡಿದವರು. ತೆರೆ ಮೇಲೆ ನಾಯಕಿಯರು ಮಿಂಚಿದ್ರೆ ತೆರೆ ಹಿಂದೆ ಜೀವ ತುಂಬ್ತಾ ಇದ್ದವರು ಇದೇ ashika sharma. ಇವರೀಗ ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇರೋ ಮಹಾನಟಿ ಕಾರ್ಯಕ್ರಮದ ಸ್ಪರ್ಧಿಯಾಗಿ ಕಾಣಿಸಿಕೊಂಡಿದ್ದಾರೆ. ಬರೋಬ್ಬರಿ ಇನ್ನೂರಕ್ಕೂ ಹೆಚ್ಚು ವಾಯ್ಸ್ ಡಬ್ಬಿಂಗ್, ಆಂಕರಿಂಗ್ ಜೊತೆ ಆರ್ಕಿಟೆಕ್ಟರ್ ಆಗಿ ಕೆಲಸ ಮಾಡ್ತಿರೋ ಇವರ ಹಿನ್ನೆಲೆ ಹೇಳ್ತಾ ಹೋದ್ರೆ ನಿಮ್ ಕಣ್ಣಲ್ಲೂ ಕಣ್ಣೀರು ಬರೋದು ಕಾಯಂ. ಯಾಕಂದ್ರೆ ಅನಾಥೆಯೊಬ್ಬಳು ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂದ್ರೆ ಅದೆಷ್ಟು ಮಂದಿಗೆ ಸ್ಫೂರ್ತಿಯ ಬದುಕು ಇವರದ್ದು. ashika sharma ಅವರ ಬದುಕಿನ ಕಥೆ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಆಶಿಕಾ ಅವರ ಬಣ್ಣದ ಬದುಕಿನ ಬಗ್ಗೆ ಹೇಳೋದಿಕ್ಕೂ ಮೊದಲು ಅವರ ಬದುಕಿನ ಕಥೆಯನ್ನ ಹೇಳ್ಬಿಡ್ತೀನಿ. ಆಶಿಕಾ ತಂದೆ ತಾಯಿ ತಕ್ಕ ಮಟ್ಟಿಗೆ ಸ್ಥಿತಿವಂತರು. ಈ ದಂಪತಿಗೆ ಇಬ್ಬರು ಹೆಣ್ಮಕ್ಳು. ಮೊದಲನೆಯವರು ಆಶಿಕಾ, ಎರಡನೆಯವರು ಕೃತಿಕಾ. ಆಶಿಕಾ ಐದು ವರ್ಷ ಇದ್ದಾಗ ಅನ್ಸುತ್ತೆ ಅವರ ತಾಯಿ ಗರ್ಭಿಣಿಯಾಗಿರ್ತಾರೆ. ಆಸ್ಪತ್ರೆ ವೈದ್ಯರ ನಿರ್ಲಕ್ಷ್ಯದಿಂದಾಗಿ ಆಶಿಕಾ ಅವರ ತಾಯಿ ಸಾವನ್ನಪ್ತಾರೆ. ಆಶಿಕಾಗೆ ಐದು ವರ್ಷ ಅಂದ್ರೆ ಅವರ ತಂಗಿಗೆ ಒಂದ್ ಮೂರು ವರ್ಷ ಆಗಿರಬಹುದು ಅಷ್ಟೆ. ಮಕ್ಕಳಿಗೆ ಏನು ಅಂದ್ರೆ ಏನೂ ಗೊತ್ತಿರಲ್ಲ. ತಾಯಿ ತೀರು ಹೋದ ಮೇಲೆ ಅಮ್ಮ ಬೇಕು ಅಮ್ಮ ಬೇಕು ಅಂತ ಕಣ್ಣೀರು ಹಾಕದ ದಿನವೇ ಇಲ್ಲ. ಮಕ್ಕಳು ಚಿಕ್ಕೋರಾಗಿರೋದ್ರಿಂದ ಮಕ್ಕಳನ್ನ ನೋಡ್ಕೊಳ್ಳೋದಿಕ್ಕೆ ಅಂತ ಯಾರೋ ಒಬ್ಬರನ್ನ ತಂದಿಡ್ತಾರೆ ತಂದೆ. ಆದ್ರೆ ಅವರಿಂದ ಸಂತೋಷ ಕಂಡಿದ್ದಕ್ಕಿಂತ ನೋವು ಅನುಭವಿಸಿದ್ದೇ ಹೆಚ್ಚು. ಇದೆಲ್ಲ ಆದಮೇಲೆ ಅವರ ತಂದೆ ಮತ್ತೊಂದು ಮದುವೆ ಆಗ್ತಾರೆ. ಯಾವಾಗ ಅಪ್ಪ ಮಲತಾಯಿಯನ್ನ ತರ್ತಾರೋ ಮನೆಯಲ್ಲಿ ಇರೋದು ಬೇಡ ಅನ್ನೋ ನಿರ್ಧಾರಕ್ಕೆ ಬರ್ತಾರೆ ಆಶಿಕಾ ಹಾಗೂ ಕೃತಿಕಾ. ಚಿಕ್ಕವರಾಗಿದ್ದಾಗ ಒಂದಿಷ್ಟು ದಿನ ಅತ್ತೆ ಮನೆಯಲ್ಲಿ ಬೆಳೀತಾರೆ. ಮೊದಲೇ ಹೆಣ್ಮಕ್ಳಲ್ವಾ, ಕಂಡೋರು ಎಷ್ಟು ದಿನ ಅಂತ ನೋಡ್ಕೋತಾರೆ ಹೇಳಿ. ಹೀಗಾಗಿ ಮತ್ತೆ ಈ ಮಕ್ಕಳು ಅನಾಥ ಆಗ್ತಾರೆ. ಇಬ್ರು ಅನಾಥಾಶ್ರಮ ಸೇರ್ತಾರೆ. ತಂದೆ ತಂದೆ ಬಳಗ ಇದ್ರೂ ಸಹ ಅನಾಥರಾಗಿ ಬಿಡ್ತಾರೆ ಈ ಇಬ್ರು ಹೆಣ್ಮಕ್ಳು. ಆದ್ರೆ ಆಶಿಕಾಗೆ ಚಿಕ್ಕಂದಿನಿಂದಲೂ ಒಂದು ಹಠ ಇತ್ತು, ನಾನು ಒಂದಲ್ಲ ಒಂದಿನ ದೊಡ್ಡ ಮಟ್ಟಕ್ಕೆ ಬೆಳಿತೀನಿ, ತಾಯಿ ಇಲ್ಲದ ಹೆಣ್ಮಕ್ಳು ಎಷ್ಟೋ ಸ್ಟ್ರಾಂಗ್ ಅನ್ನೋದನ್ನ ತೋರಿಸ್ತೀನಿ ಅನ್ನೋ ಹಠಕ್ಕೆ ಬಿದ್ದಿದ್ರು. ಹೀಗಾಗಿ ಅದನ್ನ ಸಾಧಿಸಿ ಬಿಡ್ತಾರೆ. ಆತ್ಮೀಯರೇ, ಈ ಹೆಣ್ಮಕ್ಳು ಹೇಗಿದ್ದಾರೆ ಅಂತ ಕೇಳೋರಿಲ್ಲ, ಹಬ್ಬಕ್ಕೆ ಮನೆಗೆ ಕರೆಯೋರಿಲ್ಲ.
ಒಂದೊಂದಿನ ಊಟಕ್ಕೂ ಇಲ್ಲದೆ ಪರದಾಡಿದ್ದಿದೆ. ಇರೋ ಹತ್ತು ರೂಪಾಯಲ್ಲೇ ಅಕ್ಕ ತಂಗಿ ಇಡ್ಲಿ ತಿಂದು ದಿನ ಕಳೆದಿದ್ದಿದೆ. ಹೀಗೆ ಕಷ್ಟಗಳನ್ನೇ ನುಂಗಿ ಬದುಕಿದ್ದ ಈ ಅಕ್ಕ ತಂಗಿಯನ್ನ ಆ ದೇವರು ಕೊನೆಗೂ ಕೈ ಬಿಡ್ಲಿಲ್ಲ. ಆಶಿಕಾ ಶರ್ಮಾಗೆ ಮೊದಲಿನಿಂದಲೂ ಸುದೀಪ್ ಅವರ ಪ್ರಾಜೆಕ್ಟ್ನಲ್ಲಿ ಕೆಲಸ ಮಾಡೋ ಹಂಬಲ ಇತ್ತು. ಇಂಥ ಹೊತ್ತಲ್ಲೇ ವಿಕ್ರಾಂತ್ ರೋಣದ ನಾಯಕಿ ಜಾಕ್ವೆಲಿನ್ ಅವರಿಗೆ ಧ್ವನಿ ನೀಡಲು ಆರ್ಟಿಸ್ಟ್ ಹುಡುಕ್ತಾ ಇರುವ ವಿಷಯ ಗೊತ್ತಾಗುತ್ತೆ. ಆಗ ಸಿನಿಮಾ ರಂಗದಲ್ಲಿ ಇವರಿಗೆ ಅಷ್ಟೊಂದು ಯಾರೂ ಪರಿಚಯ ಇರಲಿಲ್ಲ. ಹೀಗಾಗಿ ಮೂರ್ನಾಲ್ಕು ರೀತಿಯ ಧ್ವನಿಯನ್ನ ಕಳಿಸ್ಕೊಟ್ಟಿದ್ರು. ಆದ್ರೆ ಅಲ್ಲಿಂದ ರಿಪ್ಲೈ ಬಂದಿರಲಿಲ್ಲ. ಇವರು ವಾಯ್ಸ್ ಕಳಿಸಿ ಒಂದೂವರೆ ವರ್ಷ ಆಗ ಹೋಗಿತ್ತು. ಹೀಗಾಗಿ ಆಶಿಕಾ ಕೂಡ ಅದರ ಆಸೆ ಬಿಟ್ಟಿದ್ರು. ಬಹುಶಃ ನನ್ನ ಧ್ವನಿ ಜಾಕ್ವೆಲಿನ್ಗೆ ಸೂಟ್ ಆಗಲ್ಲ ಅನ್ಕೊಂಡ್ ಹಾಗೆ ಇದ್ರು. ಆದ್ರೆ ಅದೊಂದು ದಿನ ವಿಕ್ರಾಂತ್ ರೋಣ ಅವರ ಸೌಂಡ್ ಇಂಜಿನಿಯರ್ ಕಾಲ್ ಮಾಡಿ ಅವರೇ ಧ್ವನಿಯ ಟೆಸ್ಟ್ ಕಳಿಸುವಂತೆ ತಿಳಿಸಿದ್ರು. ಆ ದಿನ ನಿಜಕ್ಕೂ ನಂಬೋಕೆ ಸಾಧ್ಯ ಆಗಿರ್ಲಿಲ್ಲ. ಧ್ವನಿಯನ್ನ ರೆಕಾರ್ಡ್ ಮಾಡಿ ಕಳಿಸಿದ್ದೆ. ಮರುದಿನವೇ ಅಲ್ಲಿಂದ ಕರೆ ಬಂತು. ಆಮೇಲೆ ಆಶಿಕಾ ಅವರ ಬದುಕಿನ ಕಥೆಯೇ ಬದಲಾಗಿ ಹೋಯ್ತು. ಆತ್ಮೀಯರೇ, ಆಶಿಕಾ ಅವರು ಬೇಸಿಕಲಿ ಆರ್ಕಿಟೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ರು. ಆದ್ರೆ ಕರೋನಾದಿಂದಾಗಿ ಲಾಕ್ಡೌನ್ ಆಗಿದ್ರಿಂದ ಆ ಕೆಲಸ ಬಿಡಬೇಕಾಯ್ತು. ಇರೋ ಕೆಲಸ ಕೂಡ ಹೋಯ್ತು. ಜೀವನ ನಡೆಸೋದು ಹೇಗೆ, ನನ್ನೋರು ಅಂತ ಮೊದಲೇ ಇಲ್ಲ. ಖರ್ಚು ವೆಚ್ಚಕ್ಕೆ ಏನ್ ಮಾಡೋದು ಅಂದ್ಕೊಳ್ತಿದ್ದಾಗ ನಾನು ಆ್ಯಂಕರ್ ಆದ್ರೆ ಹೇಗೆ ಅನ್ನೋ ಆಸೆ ಹುಟ್ಕೊಳ್ಳುತ್ತೆ. ಒಂದು ದಿನ ಸೆಂಟ್ರಲ್ ಜೈಲಿನ ಕೈದಿಗಳಿಂದ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಾಟಕ ಪ್ರದರ್ಶನ ಆಯಿತು. ಹೇಗೋ ಅಲ್ಲಿ ಆ್ಯಂಕರಿಂಗ್ ಮಾಡುವ ಅವಕಾಶ ಸಿಕ್ತು. ಅದು ಇವರ ಬದುಕನ್ನೇ ಬದಲಿಸಿತು. ಅಲ್ಲಿ ಸಿನಿಮಾದ ಕೆಲವರ ಪರಿಚಯವಾಗಿ ಸಿನಿಮಾ ಲೋಕಕ್ಕೆ ಎಂಟ್ರಿ ಕೊಡೋ ಹಾಗಾಯಿತು. ಆತ್ಮೀಯರೇ, ನಮ್ಮ ನಿಮ್ಮ ನಡುವೆ ನಟಿಯಾಗಬೇಕು ಅಂತ ಕನಸು ಕಂಡುಕೊಳ್ಳುವ ಬಹುದೊಡ್ಡ ವರ್ಗ ಇದೆ. ನಟನೆಯಲ್ಲಿ ಆಸಕ್ತಿ ಇರುವವರು ಒಂದು ವರ್ಗ ಆದರೆ ನಟನೆಯಲ್ಲಿ ಎಲ್ಲರನ್ನ ಮೀರಿಸುವವರು ಹಲವಾರು ಮಂದಿ ಇದ್ದಾರೆ. ಇವರಿಗೆ ಬಣ್ಣದ ಲೋಕದಲ್ಲಿ ಗುರುತಿಸಿಕೊಳ್ಳುವ ಆಸೆ ಇದ್ರೂ ಅದಕ್ಕೆ ಸರಿಯಾದ ಮಾರ್ಗ ಯಾವುದು ಅಂತ ಗೊತ್ತಿರೋದಿಲ್ಲ. ಯಾರನ್ನ ಸಂಪರ್ಕಿಸಬೇಕು, ಹೇಗೆ ಗುರುತಿಸಿಕೊಳ್ಬೇಕು, ಸುಲಭದ ಮಾರ್ಗ ಯಾವುದು ಅನ್ನೋದು ತಿಳಿದಿರೋದಿಲ್ಲ. ಹೀಗೆ ನಟನೆಯಲ್ಲಿ ತಮ್ಮನ್ನ ತೊಡಗಿಸಿಕೊಳ್ಳಲು ಹಂಬಲ ಇರುವವರಿಗೆ ಜೀ ಕನ್ನಡ ವಾಹಿನಿ ಒಂದೊಳ್ಳೆ ಅವಕಾಶ ನೀಡಿದೆ. ಇದೇ ಮಹಾನಟಿ ಕಾರ್ಯಕ್ರಮ. ತೆರೆಮರೆಯ ಕಾಯಿಯಂತಿದ್ದ ಹೆಣ್ಣುಮಕ್ಕಳ ಪಾಲಿಗೆ ಇದು ಹೊಸ ಬೆಳಕು ನೀಡಲಿ. ಆಶಿಕಾ ಬದುಕು ಅಂದ್ಕೊಂಡಂತೆ ಆಗಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.